ಬೆಳೆ ವಿಮೆ ಕಂಪನಿಯ ಅಧಿಕಾರಿಗಳು ಬೆಳೆ ನಷ್ಟ ವರದಿಗೆ ಬರಬೇಕು. ಹೌದು, ಬೆಳೆ ವಿಮೆ ಪಾವತಿ ಮಾಡಿಸಿಕೊಳ್ಳುವ ಕಂಪನಿಗಳು ಬೆಳೆ ನಷ್ಟ ಹೊಂದಿದ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಬೆಳೆ ವಿಮೆ ಹಣವನ್ನು ರೈತರಿಗೆ ಪಾವತಿ ಮಾಡಬೇಕು. ಬೆಳೆ ವಿಮೆ ಕಟ್ಟಿಸಿಕೊಳ್ಳುವಾಗ ಇರುವಂತಹ ಜವಾಬ್ದಾರಿ ನಷ್ಟ ಪರಿಹಾರ ನೀಡುವಾಗ ಯಾಕಿರೋದಿಲ್ಲ? ರೈತರಿಂದ ಬೆಳೆ ಪಾವತಿ ಮಾಡಿಸಿಕೊಳ್ಳುವಾಗ ಕೊನೆಯ ದಿನಾಂಕ ನೀಡುವ ಕಂಪನಿಗಳು ರೈತರಿಗೆ ನಷ್ಟದ ಹಣ ಪಾವತಿ ಮಾಡುವಾಗ ಯಾಕೆ ಕೊನೆಯ ದಿನಾಂಕ ನಿಗದಿ ಮಾಡುವುದಿಲ್ಲ? ರೈತರು ಈಗಾಗಲೇ ಬೆಳೆ ವಿಮೆಯನ್ನು ಕಟ್ಟಿದ್ದು ಮಳೆಯಿಂದ ಬೆಳೆ ನಷ್ಟವಾದ ಜಮೀನುಗಳಿಗೆ ಬೆಳೆ ವಿಮೆ ಕಂಪನಿಗಳಿಗೆ ಭೇಟಿ ನೀಡಬೇಕು ಎಂದು ರೈತ ಮುಖಂಡ ಚಿದಾನಂದಪ್ಪ ಅವರು ಚಳ್ಳಕೆರೆಯಲ್ಲಿ ಒತ್ತಾಯಿಸಿದರು. NKST4 news bureau, Challakere.
ಏನಾಗಿದೆ ಅಂತಂದ್ರೆ ಈ ಬೆಳೆಗೆ ಇವಾಗ ಈ ಬೆಳೆ ಬಿತ್ತುತ್ತೀವಿ, ಎಲ್ಲ ಮಾಡ್ತೀವಿ. ಇವಾಗ ಏನು ಮಾಡ್ತಾರೆ, ಫಸಲು ಬಿಮಾ ಯೋಜನೆ ಏನು ಮಾಡಿದ್ರೆ ಇಂಥ ಬೆಳೆಗಳಿಗೆಲ್ಲ ಇನ್ಸೂರೆನ್ಸ್ಗೆ ಅವ್ರು ಕಟ್ಟಿಸ್ಕೊಂಡು ಸ್ಪಂದಿಸ್ತಾ ಇಲ್ಲ ಯಾರು ರೈತರಿಗೂ. ಅವರು ಇವಾಗ ಮಧ್ಯಂತರ ಪರಿಹಾರ ಕೊಡ್ಬೇಕು ಅವ್ರು. ಯಾಕಂದ್ರೆ ಅದು ಟೋಲ್ ಫ್ರೀ ನಂಬರ್ ಹಾಕಿ ಪ್ರತಿಯೊಬ್ಬರು ಫ್ಲಡ್ ಅಂತ ಐತೆ, ಫ್ಲಡ್, ಆನೆಕಲ್ಲು, ಆ ರೋಗ ಅವಕ್ಕೆಲ್ಲ ಕೊಟ್ಟಿದ್ದಾರೆ, ಆ ಪಾಂಪ್ಲೆಟ್ ಕೊಟ್ಟಿದ್ದಾರೆ.
ಇದು ಫ್ಲಡ್ ಇದಕ್ಕೆ ಕೊಡ್ಬೇಕು ಸರ್. ಪ್ರಕೃತಿ
ಅವರು ಸ್ಪಂದಿಸ್ತಿಲ್ಲ. ಮತ್ತೆ ಸರ್ಕಾರದ ಫಸಲು ಸೆಂಟ್ರಲ್ ಗೌರ್ಮೆಂಟ್ ಫಸಲು ವಿಮೆ ಯೋಜನೆ, ಅದಕ್ಕೆ ಮತ್ತೆ ಯಾರು ಹೊಣೆಗಾರರು? ಕಂಪ್ನಿಯವ್ರು ಹೊಣೆಗಾರರಾಗಲ್ಲ, ಅಧಿಕಾರಿ ಹೊಣೆಗಾರ ಆಗಲ್ಲ. ಯಾರು ಮತ್ತೆ ಯಾರು ಕೇಳ್ಬೇಕು? ಅವ್ರು ಬಂದು ಕಂಪ್ಲೇಂಟ್ ಮಾಡಿದ ತಕ್ಷಣ ಹೊಲ್ದಾಗ ಬರ್ಬೇಕು. ಎಲ್ಲಾರು ಪ್ರತಿಯೊಬ್ಬ ರೈತರು ಆಗಿರೋದು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಅದ್ಯಾರು ಮಾಡ್ತಿಲ್ಲ.
ಇವತ್ತು ಇನ್ಶೂರೆನ್ಸ್ ಕಂಪ್ನಿಯವರು ಒಂದು ಕಾನೂನೇ ಮಾಡಿದ್ದಾರೆ.
ಮತ್ತೆ ಮತ್ತೆ ಮಾಡಿದ್ದಾರೆ, ಗೊಬ್ಬರ ಕೊಡ್ಬೇಕು ಅಂತಂದು
ಮಧ್ಯಂತರದಲ್ಲಿ ಪ್ರಕೃತಿ ವಿಕೋಪದಿಂದ ಏನಾದ್ರು ಫ್ಲಡ್ ಬಂದ್ರೆ ಅಥವಾ ಆನೆ ಕಲ್ಪಿದ್ರೆ ಅಥವಾ ಬಿರುಗಾಳಿ ಬೀಸಿ ಅಥವಾ ಏನಾದ್ರು ಆದ್ರೆ ಅದು ಮಧ್ಯಂತರ ಪರಿಹಾರ ಡಿಕ್ಲೇರ್ ಮಾಡ್ಬೇಕನ್ನೋದು ಒಂದು ಕಂಪ್ನಿ ಒಂದು ಸಿದ್ಧಾಂತ ಮತ್ತು ಸರ್ಕಾರ.
ಮತ್ತೆ ಏನೋ ಅವರೇ ಕೊಟ್ಟಿದ್ದಾರೆ ಸಿದ್ಧಾಂತ ಅದು.
ಇದು ಯಾರು ಹೇಳ್ಬೇಕು?
10 ಸಲ ಒಂದು ದಿನಕ್ಕೆ ಕಂಟಿನ್ಯೂ ಆಗಿ 10 ಸಲ ಫೋನ್ ಮಾಡಿದ್ರು ಫೋನ್ ತೆಗಿತಾ ಇಲ್ಲ ಅವರು.
ಇದನ್ನ ದುಡ್ಡು ಅಲ್ಲ, ದುಡ್ಡು ಮಾತ್ರ ಕಟ್ಟಿಸ್ಕೊಂತಾರೆ. ಇದು ಹೊಣೆಗಾರ ಯಾರು? ಮತ್ತೆ ಮತ್ತೆ
ಇವತ್ತು ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ.
ಆಮೇಲೆ ಲಾಸ್ಟ್ ಡೇಟ್ ಹೇಳ್ತಾರೆ ಸರ್, ಅದಕ್ಕೆ ಇನ್ಸೂರೆನ್ಸ್ ಕಟ್ಟಕ್ಕೆ ಇವತ್ತು ಲಾಸ್ಟ್ ಡೇಟ್ ಅಂತ ಅದಕ್ಕೊಂದು ಟೈಮಿಂಗ್ಸ್ ಇರ್ತಾರೆ. ಮತ್ತೆ ಈ ರೈತರಿಗೆ ಯಾಕೆ ಒಂದು ಟೈಮಿಂಗ್ಸ್ ಕೊಡಬಾರ್ದು ಇವರು? ನೀವು ಈಗ ಇನ್ಸೂರೆನ್ಸ್ ಎಷ್ಟು ಇದ್ರಲ್ಲಿ ಕಟ್ತಿರೋ ಪರಿಹಾರನೂ ಅಷ್ಟೇ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ ಕೊಡ್ಲಿ ಹೇಳ್ರಿ ಸರ್ ಅವ್ರು ನಮ್ಗೆ ರೈತರಿಗೆ.
ಆಮೇಲೆ ಇನ್ನೊಂದೇನಾಯ್ತಂದ್ರೆ ಸರ್, ಹಿಂದೆ 2022ರಲ್ಲಿ ಇದೇ ತರ ಆಗಿತ್ತು ಈರುಳ್ಳಿ. 2021-22ರಲ್ಲಿ ಆ ಟೈಮಲ್ಲಿ BJP government ಇತ್ತು. ಅವರು ಅಂದ್ರೆ ನಮ್ಮ ಶಾಸಕರು
50,000 ಕೊಡಿಸಿದ್ರು,
20,000 ರೂಪಾಯಿ ಕೊಡ್ಸಿದ್ರು ಅವ್ರು, ಪರಿಹಾರ
50,000 ರೂಪಾಯಿ ಪರಿಹಾರ ಕೊಡ್ಸಿದ್ರು. ನಮ್ಮ ಶಾಸಕರು ಪಾಪ ಬಹಳಷ್ಟು
ಪರಿಹಾರ ಕೊಡಿಸಿದ್ರು.
ಕೊಡ್ಸಿದ್ರು,
ಶ್ರಮ ಹಾಕಿ ಕೊಡಿಸಿದ್ದಾರೆ.
DC ಗ್ರಾಂಟೇ ಕೊಡಿಸಿದ್ರು. NDRF,
ಅದನ್ನ ಈಗ ನಮ್ಮ ಶಾಸಕರು ಅದೇ ರೀತಿ ಈ ವರ್ಷನೂ ಸಹ ನಮ್ಮ
ಸಹಕರಿಸಿ ಕೊಡಿಸ್ಬೇಕು ಅಂತ
NDRF, SDRF ಕೊಡಿಸಿದ್ರೆ
ಸಹಕರಿಸಿ ನಮ್ಮ ಭಾಗದ ಜನಕ್ಕೆ.
ಮನವಿ ಮಾಡ್ಕೊಂತಿದ್ದೀವಿ ಸರ್.
ಜನಕ್ಕೆ.